Hi, hello, good morning, welcome back to my YouTube channel. ಇವತ್ತು ಸ್ಯಾಟರ್ಡೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಕೆಲಸ ಎಲ್ಲ ಮುಗ್ದು ಒಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿದ್ದೆ, ಹಾಗಾಗಿ ಲಿಪ್ಸ್ಟಿಕ್ ಎಲ್ಲ ಹಾಗೆ ಇದೆ. ಸೊ ಇವತ್ತು ಒಂದು ಪಾರ್ಸಲ್ ತರಿಸಿದ್ದೆ. ನನ್ನ ಮಗನಿಗೆ ಸ್ವಲ್ಪ ಓದ್ಸೋಣ ಅಂತ, ಎಲ್ಲ ಹೇಳ್ತಾನೆ ಬಾಯಲ್ಲಿ, ಸ್ವಲ್ಪ ಐಡೆಂಟಿಫೈ ಮಾಡಲಿ ಅಂತ ಕೆಲವೊಂದಷ್ಟು ಬುಕ್ಸ್ಗಳು ಚಿಕ್ಕ ಚಿಕ್ಕದು ಬರುತ್ತಲ್ಲ, ಅದನ್ನು ಅಮೆಜಾನ್ನಲ್ಲಿ ಬುಕ್ ಮಾಡಿ ತರಿಸಿದ್ದೆ. ಸಾಕು ಇವಾಗ ಅವನಿಗೆ ಅಂದ್ಬಿಟ್ಟು, ಅವನ ಏಜಿಗೆ ಅಷ್ಟು ಸಾಕು ಅಂದ್ಬಿಟ್ಟು ತರಿಸಿದ್ದೀನಿ. ಸೊ ಅದು ಬಂದು ಒಟ್ಟು 490 ರೂಪಾಯಿ ಪ್ರೈಸು. ಹೇಗಿದೆ ಅಂತ ನೋಡಿಲ್ಲ, ಇವಾಗ ಓಪನ್ ಮಾಡ್ತೀನಿ, ತೋರಿಸ್ತೀನಿ ಬನ್ನಿ. ಸೊ ನನ್ನ ಮಗಳು ಸ್ಕೂಲಿಂದ ಬಂದ ತಕ್ಷಣ ಅದನ್ನೇ ಓಪನ್ ಮಾಡಬೇಕು ಅಂತ ಕೂತಿದ್ದಾಳೆ. ಸೊ ಅವಳೇ ಓಪನ್ ಮಾಡ್ತಾಳೆ, ತೋರಿಸ್ತೀನಿ ಹೇಗಿದೆ ಅಂತ. ನನಗೂ ಗೊತ್ತಿಲ್ಲ ಕ್ವಾಲಿಟಿ ಎಲ್ಲ. ಸುಮಾರು ದಿವಸದಿಂದ ತರಿಸ್ಬೇಕು ಮತ್ತು ತೊಗೋಬೇಕು ಅಂತ ನೋಡ್ತಿದ್ದೆ, ಎಲ್ಲೂ ಸೆಟ್ ಆಗ್ತಿರ್ಲಿಲ್ಲ ಮಾಲ್ಗಳಲ್ಲಿ. ಸೊ ಹಾಗಾಗಿ ಆನ್ಲೈನಲ್ಲೇ ತರ್ಸೋಣ ಅಂದ್ಬಿಟ್ಟು ತರಿಸಿದ್ದೀನಿ.
ಹೆಂಗಿದೆ ಹೇಳಿ ನೋಡೋಣ ಮಾಡೋದು.
ಮಾಮೂಲಿ ಚಿಕ್ಕ ಚಿಕ್ಕದಾಗಿರುತ್ತೆ ನೋಡಿ, ಈ ಥರ ಇದೆ. ಎಷ್ಟು ಬುಕ್ಸ್ ಇದೆ?
10 ಬುಕ್ಸ್.
10 ಬುಕ್ಸ್ ಇರುತ್ತಂತೆ ಇದು. ಆಲ್ಫಾಬೆಟಿಕ್ಕು, ಕಲರ್ಸು, ನಂಬರು, ಆಮೇಲೆ parts of body, animals, shapes, transportation, fruits, vegetables, foods.
ಗಿಫ್ಟ್ ಬಾಕ್ಸ್ ಥರ, transportations, vehicles.
So ಇಷ್ಟು ಬುಕ್ಸ್ ಇದೆ.
ಓಪನ್ ಮಾಡೋಣ.
ಹಾಂ, ಅದರಲ್ಲೇ ಇಡು ವಾಪಸ್ಸು.
ಅದಕ್ಕೆ ತಾನೇ ಬಾಕ್ಸ್ ಕೊಟ್ಟಿರೋ ಕಂಟೈನರ್.
ಕಂಟೈನರ್ ಥರ ಇದೆ, ಹಾಗಾಗಿ ಅದರಲ್ಲೇ ಇಡ.
ನೋಡಿ, kids first library set,
Kids first library set.
first set.
Okay, uniform ಬಿಚ್ಚಿಲ್ಲ, ಅವಳಿಗಿದೆ curiosity, open ಮಾಡ್ತಾವಳೆ. So ಸಾಕು ಅಂದ್ಬಿಟ್ಟು ಇಷ್ಟನ್ನೇ ತರಿಸಿದೆ. ಇನ್ನು 700 ರೂಪಾಯಿದೆಲ್ಲ ಇದೆ, ಬಟ್ ಬೇಡ ಅಂದ್ಬಿಟ್ಟು ಸದ್ಯಕ್ಕೆ ಇದು ಓಪನ್ ಅಲ್ಲ, ಸದ್ಯಕ್ಕೆ ಇದನ್ನು ಕಲ್ತ್ಕೊಳ್ಳಿ ಅಂದ್ಬಿಟ್ಟು ಇದನ್ನು ಮಾಡಿಸಿದ್ದೀನಿ.
Food open ಮಾಡೋಣ ಫಸ್ಟು. ಫುಡ್ ಓಪನ್ ಮಾಡ್ತಾ ಇದ್ದೀನಿ.
ಚಿಕ್ಕ ಚಿಕ್ಕದೆ ಬುಕ್ಸ್ಗಳು,
ವಾವ್, ಚೆನ್ನಾಗಿದೆ ಮಿನಿ ಬುಕ್ಕು.
ಕ್ಯೂಟಾಗಿದೆ.
ಇಲ್ಲಿ ನೋಡಿ, ಇದು ಏನದು, ಉಪ್ಮಾ.
ಮಾಮೂಲಿ ಎಲ್ಲನೂ ಕಲ್ತ್ಕೊಳ್ಳಿ ಅಂತ. ಆಮ್ಲೆಟು ಮತ್ತು ಬಟರ್ ಟೋಸ್ಟು, ಉಪ್ಪುಮಾ, ದೋಕ್ಲಾ.
ಆಮೇಲೆ ಇಲ್ಲಿ ಇದು ಹಾಂ ದೋಕ್ಲ. ಆಮೇಲೆ ಇದು ಬರ್ಗರ್, ಪಿಜ್ಜಾ.
ಚೆನ್ನಾಗಿದೆ, ಕ್ಯೂಟ್ ಕ್ಯೂಟ್ ಆಗಲ್ಲ.
ಆಮೇಲೆ ಇದು ಪೋಹ ಮತ್ತು ಫ್ರೂಟ್ ಚಾಟು.
ಪೋಹ, ಫ್ರೂಟ್ ಚಾಟ್,
ಆಮೇಲೆ ಇದು ದಾಲು.
ಚೋಲೆ ದಾಲ್. ನೋಡಿ, ಫುಡ್ಸ್ ಎಲ್ಲ ಐಡೆಂಟಿಫೈ ಮಾಡೋದೆಲ್ಲ ಚೆನ್ನಾಗಿದೆ ಬುಕ್ಸು. ಒಟ್ಟಿನಲ್ಲಿ ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ಬಗ್ಗೆ ಎರಡು ಮಾತೇ ಇಲ್ಲ. ಬಟ್ ಸ್ಮಾಲ್ ಸ್ಮಾಲ್ ಸೈಜಲ್ಲಿದೆ. ಸೊ ನನಗೆ ಇಷ್ಟೇ ಸಾಕಿತ್ತು, ಸೊ ಹಾಗಾಗಿ ನಾನು ಇಷ್ಟನ್ನೇ ತರಿಸ್ಕೊಂಡಿದ್ದೆ.
ಆಲ್ಫಾಬೆಟ್ಸ್ ನೋಡೋಣ. ಹಾಂ ನೋಡಿ, ಇಷ್ಟೇ ಬರೋದು alphabets ಅಂತ.
ನೋಡಿ, ಚೆನ್ನಾಗಿದೆ. A for apple, B for ball, C for cat, D for dog.
ಪಾಪು ಹಂಗೆ ಹೇಳೋದು.
ಚೆನ್ನಾಗಿದೆ, ಕ್ವಾಲಿಟಿ ಬಗ್ಗೆ ಮಾತ್ರ ಮಾತಾಡೋ ಹಾಗಿಲ್ಲ, ತುಂಬಾ ಚೆನ್ನಾಗಿದೆ. ಸಾಕು ಇಷ್ಟು ಅವನಿಗೆ. ಸುಮ್ಮನೆ ಓವರಾಗಿ ಎಕ್ಸ್ಪೆನ್ಸ್. 700 ರೂಪಾಯಿದೆಲ್ಲ ಇದೆ, ಬಟ್ ನನಗೆ ಅಷ್ಟೊಂದು ದುಡ್ಡು ಕೊಟ್ಟು ತರ್ಸೋಕ್ಕೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಇಷ್ಟು ತರಿಸಿದ್ದೀನಿ.
ಟ್ರಾನ್ಸ್ಪೋರ್ಟೇಷನ್ಸ್ ನೋಡಿ
ಸೊ ಈ ಥರ ಇದೆ ಇದು. ಕಲರ್ಸು, ನಂಬರ್ಸು, ಮತ್ತು parts of body, animals, shapes, fruits, vegetables, foods, ಮತ್ತಿದು ಆಲ್ಫಾಬೆಟ್ಸು, ಟ್ರಾನ್ಸ್ಪೋರ್ಟೇಷನ್ಸು, ಕಲರ್ಸು.
ಇಲ್ಲಿ ನೋಡಿ, colours ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಮೈಲೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ.
ನೋಡಿ,
ಆ್ಯಪಲ್ ಅಂತ ಇದೆ, ಅದು ಕಲರ್ ರೆಡ್ ಆ ಥರ ಕೊಟ್ಟಿದ್ದಾರೆ.
ಚೆನ್ನಾಗಿದೆ. ಆ್ಯಪಲ್ಲು ಯಾವ ಕಲರು? ರೆಡ್. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನು ಆ್ಯಕ್ಚುಲಿ ಎಲ್ಲನೂ ಐಡೆಂಟಿಫೈ ಮಾಡ್ತಾನೆ ಕಲರ್ಸ್ ಎಲ್ಲ, ಬಟ್ ಇದೊಂದು ಸ್ವಲ್ಪ ಅಟ್ರಾಕ್ಷನ್ ಆಗುತ್ತೆ ಮಕ್ಕಳಿಗೆ. ಆಮೇಲೆ ಕಲರಿಂಗ್ಸ್ ಎಲ್ಲ ಆ್ಯಡ್ ಮಾಡೋಕ್ಕೆ ಅಂದರೆ ಕಂಡು ಹಿಡಿಯೋಕ್ಕೆ ಅವನಿಗೆ ಗೊತ್ತಾಗತ್ತೆ ಇದು ಯಾವ ಕಲರ್ ಇರುತ್ತೆ, ಅನಿಮಲ್ಲೇ ಆಗ್ಬೋದು, ಫ್ಲವರ್ಸೇ ಆಗ್ಬೋದು ಅಂತ. ಇದು ಬಂದು ನಂಬರಿಂಗ್ದು ONE 1 1 clock, ಆಮೇಲೆ 2 ಕಾರ್ಸು ಈ ಥರ.
ಒನ್ ಒನ್ ಇಲ್ಲಿ ನೋಡಿ ಹೆಂಗೈತೆ ಕ್ಯೂಟಾಗೆ.
ಮತ್ತು ಇದು ಬಂದು parts of the body, ಇದು ಚೆನ್ನಾಗಿದೆ.
Parts of ಎಲ್ಲ ಚೆನ್ನಾಗದೆ, ನೀಟ್.
ಓಕೆನಾ? ಟೋಟಲ್ ಈ ಥರ ತರಿಸಿದ್ದೀನಿ, ಚೆನ್ನಾಗಿದೆ. ಮಕ್ಕಳಿಗೆ ಐಡೆಂಟಿಫೈ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಅವ್ರಿಗೂ ಅಟ್ರಾಕ್ಷನ್ ಆಗಬೇಕಲ್ವ, ಅಟ್ರಾಕ್ಷನ್ ಆದ್ರೇ ಅವ್ರು ಬೇಗ ಕಲಿಯೋದು. ಸೊ ಇವೆಲ್ಲ ಕ್ಲೀನಾಗೆ ಹೇಳಕ್ಕೆ ಬರುತ್ತೆ ಅವ್ನಿಗಿವಾಗ ಹೇಳ್ಕೊಟ್ರೆ.
ಡಾಗ್, ಕ್ಯಾಟ್, ಹಾರ್ಸ್. ಮಾ
ನೋಡಿ ಫೀಲಿಂಗ್ಸ್ ಎಲ್ಲ ಕೊಟ್ಟಿದ್ದಾರೆ, ಫೀಲಿಂಗ್ಸು ಹ್ಯಾಪಿ, ಸ್ಯಾಡು, ಬೋರ್ಡು, ಮತ್ತು ಎಕ್ಸೈಟೆಡ್ಡು, ಹೇಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದನ್ನೆಲ್ಲ ಕಲಿಸ್ಬೋದು ನೋಡಿ.
ಫೀಲಿಂಗ್ಸಾ? ಯಾರ್ದಿದು ಬುಕ್ಕು? ಪಾರ್ಟ್ಸ್ ಆಫ್ ಬಾಡಿನಾ?
ಸರ್ಪ್ರೈಸು, ಕ್ರೈಯಿಂಗು, ಲಾಫಿಂಗು, ವರೀಡು, ಚೆನ್ನಾಗಿದೆ.
ಕ್ರೈಯಿಂಗು, ಲಾಫಿಂಗು,
ನಂಗೆ ತುಂಬಾ ಇಷ್ಟ ಆಯಿತು. ಸೌಂಡ್ಸು, ಟಚ್ಚು ಚೆನ್ನಾಗಿದೆ. ಓಕೆ, 10 of 10 ಕೊಡ್ಬೋದು ಇದಕ್ಕೆ ಸ್ಟಾರ್ಸು.
parts of body,
ನನಗಂತೂ ತುಂಬ ಇಷ್ಟ ಆಯಿತು.
animals.
Animals ನೋಡಿ, ಅನಿಮಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಅದನ್ನು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಥಿಕ್ನೆಸ್ ಇರ್ಬೋದು ಶೀಟ್ಸ್ದು, ಮತ್ತು ಕಲರಿಂಗು, ಮತ್ತು ಇದು ಟಚ್ ಆಗೋದು. ಮತ್ತು ಇದು ಇನ್ನೊಂದು ಏನಂದರೆ ಇಂಪಾರ್ಟೆಂಟು, ಎಡ್ಜಸ್ ಬಂದು ಕರ್ವ್ ಮಾಡಿರ್ತಾರೆ ನೋಡಿ, ಈ ಥರ ಕರ್ವ್ ಮಾಡಿರ್ತಾರೆ. ಆವಾಗ ಶಾರ್ಪ್ ಇದ್ದರೆ ಮಕ್ಕಳಿಗೆ ಅದು ಏಟಾಗತ್ತೆ ಅಂದ್ಬಿಟ್ಟು ಕರ್ವ್ ಮಾಡಿದ್ದಾರೆ. ಅದನ್ನು ವಿಡಿಯೋದಲ್ಲಿ ಮತ್ತು ಅದರಲ್ಲೆಲ್ಲ ಐಡೆಂಟಿಫೈ ಮಾಡಿದ್ದಾರೆ ಅವರು, ಏನೇನು ಪ್ರಾಬ್ಲಮ್ಸ್ ಆಗಲ್ಲ ಮಕ್ಕಳು ಯೂಸ್ ಮಾಡೋದ್ರಿಂದ ಇದೆಲ್ಲ ಅಂತ. ಈ ಥರ ಎಡ್ಜಸ್ ಕರ್ವ್ ಇರೋದ್ರಿಂದ ಮಕ್ಳಿಗೇನು ಪೆಟ್ಟಾಗಲ್ಲ, ಅದೇನಾದ್ರು ಚೂಪಾಗಿದ್ದರೆ ಮಕ್ಳಿಗೆ ಏಟಾಗತ್ತೆ. ಸೊ ಇದಕ್ಕೆ ಒಂದು ಬಾಕ್ಸು ಕೊಟ್ಟಿದ್ದಾರೆ, ನೀಟಾಗಿ ಆರಾಮಾಗಿ ಈ ಬಾಕ್ಸಲ್ಲೇ ಸ್ಟೋರ್ ಮಾಡ್ಕೋಬೋದು, ಕ್ಲೀನಾಗಿ ಚೆನ್ನಾಗಿರುತ್ತೆ. ಸೊ ಇವಾಗ ಮಕ್ಕಳ ಜೊತೆ ನಾವು ಕಲಿಯೋಣ ಬನ್ನಿ, ಒಂದೊಂದಾಗೆ ಫ್ರೆಶ್ ಆಗಿ ಆಲ್ಫಾಬೆಟ್ಸ್ನ ಎಲ್ಲ ಜೋಡಿಸ್ಬಿಡಮ್ಮ. ವೆಜಿಟೇಬಲ್ಸು ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿದೆ, ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ರ್ಯಾಡಿಶು, ಕ್ಯಾರೆಟು ನೋಡಿ, Broccoli, pumpkin ಸೂಪರಾಗಿದೆ ಮಾತ್ರ.
Broccoli.
ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಓದುವಾಗಿದೆಲ್ಲ ನಮ್ಮನೇಲಿ ತಗೊಡ್ತಾನೆ ಇರಲಿಲ್ಲ ನಮಗಿದೆಲ್ಲ ಅಷ್ಟೊಂದು ಇವಾಗಿನಷ್ಟೆಲ್ಲ ಇರಲಿಲ್ಲ ಅವಾಗೆಲ್ಲ ಅನುಕೂಲಗಳು.
ಯಾಕೆ?
ಸೊ ನಮ್ಮ ಮಕ್ಕಳಿಗೆ ಎಲ್ಲನೂ ತರಿಸಿ ಸ್ಟಡೀಸ್ ಮಾಡಿಸ್ಬಿಡೋಣ ಅಂತ. ಆ್ಯಕ್ಚುಲಿ ಮಾಲ್ಗಳಲ್ಲೆಲ್ಲ ಹೋದಾಗ, ನಾನು ಮಾಲ್ಗಳಿಗೆಲ್ಲ ಹೋದಾಗ ತೊಗೋಬೇಕು ತೊಗೋಬೇಕು ಅನ್ಕೋತೀನಿ. ಅಲ್ಲಿ ಹೇಗಿರುತ್ತೆ ಅಂದರೆ ತುಂಬಾ ದೊಡ್ಡ ದೊಡ್ಡ ಬುಕ್ ಇರುತ್ತೆ. ಅಂದರೆ ಇವಾಗ ಬರೀ ಅನಿಮಲ್ಸ್ ಅಂದರೆ ಬರೀ ಅನಿಮಲ್ಸ್ ಇರುತ್ತೆ ಅಷ್ಟೇ ಬುಕ್ಕಲ್ಲಿ. ಮತ್ತು ಅನಿಮಲ್ಸ್ಗೊಂದು ತೊಗೋಬೇಕು, ವೆಜಿಟೇಬಲ್ಸ್ಗೊಂದು ತೊಗೋಬೇಕು, ಮತ್ತು ನಂಬರಿಂಗ್ ಒಂದು ತೊಗೋಬೇಕು, ಈ ಥರ ಆಗುತ್ತೆ. ಅವಾಗ ಸ್ಪೇರ್ ಸ್ಪೇರ್ ತೊಗೊಂಡಷ್ಟು ನನಗೆ ದುಡ್ಡು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಒಂದೊಂದು ಬುಕ್ಕಿಗೆ 75, ಒಂದೊಂದಕ್ಕೆ 100 ಇರುತ್ತೆ. ಸೊ ಆ ಥರ ನಾವು ತುಂಬಾ ದುಡ್ಡು ಕೊಡಬೇಕಾಗುತ್ತೆ. ಸೇಮ್ ಆ್ಯಸ್ it is ಇವಾಗ ಇದು ಈ ಬುಕ್ಸಲ್ಲಿ ಏನಿದೆ ಅಷ್ಟೇ ಇರುತ್ತೆ. ಅದರಲ್ಲೂ ಪಿಕ್ಚರ್ಸ್ ಆಗ್ಬೋದು, ನೇಮ್ಸ್ ಆಗ್ಬೋದೆಲ್ಲ. ಬಟ್ ಇದು ತುಂಬಾ ಅಫೋರ್ಡಬಲ್ ಪ್ರೈಸಸ್ಸು ಮತ್ತು ತುಂಬಾ ಚೆನ್ನಾಗಿದೆ. ಸಾಕು ಮಕ್ಕಳಿಗೆ ಇಷ್ಟು. ಎಲ್ಲದರಲ್ಲೂ ಒಂದೇ ಪಿಕ್ಚರ್ಸ್ ಇರುತ್ತೆ, ಒಂದೇ ನೇಮ್ಸ್ ಇರುತ್ತೆ. ಸುಮ್ಮನೆ ಅಷ್ಟೊಂದು ದುಡ್ಡು ಕೊಟ್ಟು ಯಾಕೆ ವ್ಯರ್ಥ ಮಾಡೋದು ಅಂದ್ಬಿಟ್ಟು ಈ ಥರ ತರಿಸಿದೆ ನಾನು. ಪ್ರತಿಯೊಂದು ಇದರಲ್ಲೇ ಇದೆ. ಆಮೇಲೆ ನೀಟಾಗಿ ಆರಾಮಾಗಿ ಈ ಕಂಟೈನರಲ್ಲೇ ಸ್ಟೋರ್ ಮಾಡ್ಕೋಬೋದು ಅಂದ್ಬಿಟ್ಟು ಬೆನಿಫಿಟ್ ಆ್ಯಕ್ಚುಲಿ ಇದು 10 ಆಫ್ 10 ಸ್ಟಾರ್ಸ್ ಕೊಡ್ಬೋದು. ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಆಗಲಿ ಮತ್ತು ಇದು
ಶೆಲ್ಫಲ್ಲಿ ಒಂಥರ ಡಿಸೈನ್ ಆಗಿ ಇಟ್ಕೋಬೋದು.
ಬಾಕ್ಸ್ ಆಗಲಿ ತುಂಬಾ ಚೆನ್ನಾಗಿದೆ. ಸೊ ನಂಗೆ ತುಂಬಾ ಖುಷಿ ಆಯಿತು, ಹಾಗಾಗಿ ನಾನು ಇದನ್ನು ತರಿಸಿದೆ. ತುಂಬ ಚೆನ್ನಾಗಿದೆ. ಲಿಂಕ್ನ ನಾನು ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಾನು ಆ್ಯಕ್ಚುಲಿ ಅಮೆಝಾನಲ್ಲಿ ತರಿಸಿದ್ದು. ಅಮೆಝಾನಲ್ಲಿ ತರಿಸಿದ್ರೆ ನಮಗೇನು ಬೆನಿಫಿಟ್ಟು, ನಮಗೇನು ಲಾಭ ಅಂದರೆ ಬೇಗ ಬರುತ್ತೆ. ಆ್ಯಕ್ಚುಲಿ ನಮಗೆ ಸರ್ವಿಸ್ ಚೆನ್ನಾಗಿರುತ್ತೆ, ಬೇಗ ಸಿಗುತ್ತೆ ನಮಗೆ ಐಟಮ್ಸು. ಹಾಗಾಗಿ ನಾನು ಅಮೆಝಾನಲ್ಲಿ ತರಿಸಿದೆ. ತುಂಬಾ ಚೆನ್ನಾಗಿದೆ, ಸಖತ್ ಖುಷಿ ಆಗ್ತಾ ಇದೆ ನನಗಂತೂ.
ಸೈಡಲ್ಲಿ ಹೊಟ್ಟೆ ತರ್ಸ್ಕೊ ಶೋ ಕೊಡ್ತಾ ಇದ್ದಾರೆ ವಿಡಿಯೋದಲ್ಲಿ.
ಏ ಶರ್ಟ್ ಬಿಡು, ಅವ್ನ ರೂಮಲ್ಲಿ ಇದ್ದಾನೆ ಅದಕ್ಕೇ. ಸೊ ಇನ್ನು ನಾಳೆಯಿಂದ ಅವ್ರ ಅಕ್ಕ ತಮ್ಮನ್ನ ಸ್ಟಡಿ ಮಾಡಬೇಕು.
ಇವತ್ತು ಸಂಜೆಯಿಂದಾನೆ ಏನು ಕೆಲಸ?
ರೆಡಿ ರೆಡಿ ಸ್ಟಡಿ ಗೋ ಅಂತ. ಇನ್ನೇನು ಜೂನ್ ಅಷ್ಟರಲ್ಲಿ ಕಳಿಸ್ಬೇಕು ಸ್ಕೂಲ್ಗೆ, ಅವನ್ನ ರೆಡಿ ಮಾಡಬೇಕು. ಅಷ್ಟರಲ್ಲಿ ರೆಡಿ ಮಾಡೋಣ ಅಂದ್ಬಿಟ್ಟು ಈ ಪ್ಲ್ಯಾನಿಂಗ್ ಮಾಡಿರೋದು. ಸೊ ಚೆನ್ನಾಗಿದೆ. ಮತ್ತು ಅವನು ಇಂಟ್ರೆಸ್ಟಿಂಗ್ ಆಗಿ ಓದ್ತಾನೆ ಅಂತ ನನಗೂ ಅನಿಸುತ್ತೆ.
ಬಾ.
ಒಂದೆರಡು ದಿವಸ ಅವ್ನಿಗೆ ಸ್ಟಡೀಸ್ ಮಾಡಿಸ್ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ ಅವನು ಹೇಗೆ ಐಡೆಂಟಿಫೈ ಮಾಡ್ತಾನೆ ಅಂತ. ಓಕೆನಾ? ಏನಮ್ಮ ಇದು?
ಕೊಡಿ ಇಲ್ಲಿ ತರ್ಸೋಣ, ಒಂದ್ಸತಿ ತರ್ಸೋಣ ಕೊಡು.
Books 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 books.
Photo ಹೊಡಿಲ್ಲ.
ಇಲ್ಲಮ್ಮ, ಓಪನ್ ಮಾಡಿ ಹೇಳ್ಕೊಡ ನೋಡೋಣ. ಇದು
ಆಲ್ಫಾಬೆಟ್ಸಲ್ಲಿ ಕೊಡ್ಲಾ? ಕಲರ್ಸ್ ಕಲರ್ಸ್ ಆಲ್ಫಾಬೆಟ್ಸ್ ನಾನು ಎಲ್ಲ ಕಲರ್ ವೈಸಲ್ಲಿ ಇಕ್ಕಿದ್ದೀನಿ.
ಹಾಂ, ಆಲ್ಫಾಬೆಟ್ಸ್ ಹೇಳ್ಕೊಡ. ಆಲ್ಫಾಬೆಟ್ಸ್ ನೋಡೋಣ ಏನು ರಿಯಾಕ್ಟ್ ಮಾಡ್ತಾನೆ. ಇವಳು ನೋಡಿ, ಇವಳು ಯೂನಿಫಾರ್ಮ್ ಬಿಚ್ಚೆಲ್ಲ ಹೊಟ್ಟೆ ಹಸಿವಾಗ್ತಿದ್ರು ತಿಂತಾ ಇಲ್ಲ. ಅವಳಿಗೆ ಹೇಳ್ಕೊಡ್ತಾಳಂತೆ ತಮ್ಮನಿಗೆ. ಹೇಳ್ಕೊಡು ಚಿನ್ನಿ.
ಚಿನ್ನ
ಅಲ್ಲಡಲ್ಲ, ಅಕ್ಕ ತೋರಿಸ್ತಾಳೆ ನೋಡೋದು, ಅಕ್ಕ ತೋರಿಸ್ತಾಳೆ ನೋಡೋದು ಬುಕ್ ನೋಡು. ಹಾಂ,
ಹೇಳು. A for apple, B for ball. ಇದೇನಿದು?
Wow, dog.
ಇದು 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 ಹಾ ಫಿಶ್. ಇದು
Elephant.
ಇದು ಗೋಟ್.
The good.
ಇದಲ್ಲ ಮಗ್ನೆ ಗೋಟಿ, ಇದು ಗೋಟು.
ಹ್ಯಾಟ್. ಇದು ಗೋಟ್.
The good.
Hat.
At.
Ice cream.
Ice cream.
Jug.
Jug.
ಹಂಗೆ ಹೇಳ್ಕೊಡ್ಬಾರ್ದು ನೀನು, ಸ್ಪೆಲ್ಲಿಂಗ್ ಹೇಳಿ ಹೇಳ್ಕೊಡ್ಬೇಕು. I for ice cream.
ಹಾ, ಇಲ್ಲಿ K for kite.
K for kite.
Lion. ನಾನು ಏನಾದ್ರು ಕೇಳ್ಕೊತೀನಿ ಬಿಡಮ್ಮ ಮತ್ತೆ. ಮ್ಯಾಂಗೋ.
ಮ್ಯಾಂಗೋ.
ಏ ಸರಿ, ನೆಕ್ಸ್ಟ್.
ಇಷ್ಟು.
ಆರೆಂಜ್. ಪಿಕಾಕ್.
ಪಿಕಾಕ್.
ಅಂಟ್ಕೊಬಿಟ್ಟವೆ ಸ್ಟಕ್ಕಿಂಗು.
ಅದು ಹೊಸದಲ್ವಾ, ಅದಕ್ಕೆ ಹಂಗಾಗಿತ್ತು.
ಕ್ವೀನ್. ಇಲ್ಲಿ ಕ್ವೀನ್.
ಕ್ವೀನ್.
ರ್ಯಾಬಿಟ್.
ರ್ಯಾಬಿಟ್. ಅಲ್ಲ ಅಲ್ಲ.
ಅವನ ಕಲರ್ ಕಲರ್ ನೋಡಿ ಚಿನ್ನ, ಕಲರ್ಸ್ ನೋಡ್ತೀಯ?
ನಂಗೆ ಹೋಗಮ್ಮ, ಕೈ ಕಾಲು ತೊಳ್ಕೊಂಡು ಊಟ ಮಾಡೋ, ಆಮೇಲೆ ಹೇಳ್ಕೊಡಿರಂತೆ. ಇಬ್ರು ಕುತ್ಕೊಂಡು ಆಡಿರಂತೆ. ಹ್ಞೂ, ನಿಂದೆ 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 ಅದು, ನಿನ್ ಬುಕ್ಸೇ ಅದು, ಆಯ್ತಾ? ಹ್ಞೂ.
ಒಂದೊಂಥರ ಅದು ಹೇಳ್ಕೊಡೋದು ಅಂತಾನೆ.
ಹ್ಞೂ.
ಇಲ್ಲ, ಶೆಲ್ಫ್ ತರ ಇದೆಯಲ್ಲ, ಇದಾಗ ಹಿಂಗೆ ಇಟ್ಕೊಂಡು ಹಿಂಗೆ ಆರಾಮಾಗಿ ಇಟ್ಕೋಬೋದು.
ಶುರುವಾಯ್ತು ಇವ್ರ ಕಿತ್ತಾಟ. ಅದೇನು ಗತಿ ಕಾಣಿಸ್ತಾರೋ ಗೊತ್ತಿಲ್ಲ. 400 ರೂಪಾಯಿ ಕೊಟ್ಟು ತರಿಸಿದ್ದೀನಿ.
ನಮ್ಮಮ್ಮ ಹೊಡೆದು ಚಚ್ಚಾಕ್ಬಿಡ್ತಾರೆ ಇಲ್ಲಾಂದ್ರೆ.
ಹ್ಞೂ, ಇಬ್ರಿಗೂ.
ಏ ಹಂಗ ಇದಾಗ್ತವನೆ. ಯಾವ್ದು ಬೇಕು ಫುಡ್?
ಎತ್ಕೊಡು ಅವನಿಗೆ, ಅದು ಸ್ಪೇಸ್ ಸಿಗ್ತಾ ಇಲ್ಲ ಅವನಿಗೆ ಎತ್ಕೊಳಕ್ಕೆ.
ಬೇಕಾ? ಬೇಕು.
ಸೊ ಫ್ರೆಂಡ್ಸ್, ಇವಾಗ ನೈಟ್ ಡಿನ್ನರ್ಗೆ ಮಶ್ರೂಮ್ ಪಲಾವ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ, ಆಯಿತಾ? ಹೋಗಿದೆ, ಮಶ್ರೂಮೇ ಸಿಗಲಿಲ್ಲ. ಸೊ ಹಾಗಾಗಿ ಬಟಾಣಿ ತೊಗೊಂಬಂದಿದ್ದೀನಿ. ಸೊ ಇವಾಗ ಪೀಸ್ ಪಲಾವ್ ಪೀಸಾಗಿ ಮಾಡ್ಕೊಂಡು ತಿನ್ನೋಣ, ಓಕೆನಾ? ಹಾಗಾಗಿ ಪೀಸ್ ಪಲಾವ್ ಮಾಡ್ತಾ ಇದ್ದೀನಿ. ಮಾಮೂಲಿ ಕೊತ್ತಂಬರಿ, ಮಾಮೂಲಿ ಬಿರಿಯಾನಿಗೆ ಏನೇನು ಹಾಕ್ತೀವಿ ಅದೇ ಐಟಮು ಸೇಮ್, ಏನು ಚೇಂಜಸ್ ಇಲ್ಲ. ಯಾಕೆ ಇವಾಗ ಮಾಡ್ತಾ ಇರೋದು ಅಂದರೆ, ನಾಳೆ ಬಂದು ಸಂಡೇ, ಸಂಡೇ ಬಿರಿಯಾನಿ ಏನು ಮಾಡಲ್ಲ. ಯಾಕಂದರೆ ಟ್ಯೂಸ್ಡೇ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಮತ್ತೇನು ಮಾಡಿ ಕ್ಲೀನ್ ಮಾಡೋದು ಬೇಡ ಕಿಚನ್ ಎಲ್ಲ ಅಂತ. ಹಾಗಾಗಿ ನಾನ್ ವೆಜ್ ನಾಳೆ ಮಾಡಲ್ಲ, ಇನ್ನು ಹಬ್ಬ ಆದಮೇಲೆ ಮಾಡೋದು. ಇವಾಗ ಅಡುಗೆ ಬೇರೆ, ಊಟಕ್ಕೆ ಸಾಂಬಾರು ಏನೂ ಇರಲಿಲ್ವಲ್ಲ, ಹಾಗೆ ಚಳಿ ಬೇರೆ ವೆದರು, ಅದಕ್ಕೆ ಪೀಸ್ ಪಲಾವ್ ಮಾಡೋಣ, ಬಿಸಿ ಬಿಸಿಯಾಗಿ ತಿನ್ನಕ್ಕೆ ಚೆನ್ನಾಗಿರುತ್ತೆ ಸ್ಪೈಸಿಯಾಗಿ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಬರಬೇಕು ಊಟಕ್ಕೆ, ಬಟ್ ಹುಡುಗರು ಕಾಯಲ್ಲ ಅಷ್ಟರಲ್ಲಿ. ಮಧ್ಯಾಹ್ನ ಮೊಸರು ಅನ್ನ ಮಾಡಿಕೊಟ್ಟಿದ್ದೆ ಒಗ್ಗರಣೆ ಹಾಕಿ. ಸೊ ಬೇಗ ಹಶ್ವಾಗುತ್ತೆ, ಅದಕ್ಕೆ ಮಾಡಿ ಇಟ್ಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀನಿ, ಅವ್ರಿಗೆ ಬಿಸಿ ಇರುತ್ತೆ. ಹುಡುಗರು ಕೊಟ್ಬಿಡೋಣ ಊಟ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ ಕೂತ್ಕೊಂಡು, ಕೂತ್ಕೊಂಡಲ್ಲ ನಿಂತ್ಕೊಂಡು ಕಿಚನಲ್ಲಿ ಮಾಡ್ತಾ ಇದ್ದೀನಿ, ಓಕೆನಾ?
ಕುತ್ಕೊಂಡ್ರೆ ಚಕಲ್ ಪಕ್ಕಲು ಮಾಡ್ಕೊಂಡು ಕುತ್ಕೊಂಡಿದ್ದೀರಾ ಅನ್ಕೊಳ್ತೀರಾ?
Piece pulao. Piece pulao.
Peaceful ಆಗಿರ್ಬೇಕು.
ತಿಂದವರು ಪೀಸ್ಫುಲ್ ಆಗಿರಬೇಕು. ಏನು ತಿಂದ್ರು ಅಷ್ಟೇ, ಯಾವ ಪೀಸ್ಫುಲ್ ಆಗು ಇರಲ್ಲ, ಟೆನ್ಷನ್ ಇದ್ದೇ ಇರುತ್ತೆ. ಓಕೆ, ಬನ್ನಿ ಪ್ರಿಪೇರ್ ಮಾಡೋಣ. ಪೀಸ್ ಪಲಾವ್ ಗ್ರೀನ್ ಕಲರಲ್ಲಿ ಮಾಡ್ತೀವಿ, ಚೆನ್ನಾಗಿರುತ್ತೆ. ಈ ಅಂಥದ್ದು ದಮ್ ಬಿರಿಯಾನಿ ಮಾಡ್ತಾರಲ್ಲ, ದಮ್ ಬಿರಿಯಾನಿ ಅಲ್ಲ, ಅದೇನದು ದೊನ್ನೆ ಬಿರಿಯಾನಿ, ಹ್ಞೂ, ಆ ಕಲರಲ್ಲಿ ಬರುತ್ತೆ. ಓಕೆ, ಸೂಪರಾಗಿರುತ್ತೆ. ಬಟ್ ಚಿಕನ್ ಹಾಕಲ್ಲ, ಬಟಾಣಿ ಹಾಕ್ತೀನಿ ಅಷ್ಟೇ. ಓಕೆ, ಸಿಗೋಣ ಆಮೇಲೆ, ಬಾಯ್.
ಸೊ ಫ್ರೆಂಡ್ಸ್, ಇವಾಗ ಪೀಸ್ ಪಲಾವ್ ರೆಡಿ ಆಗಿದೆ. ಇವಾಗ
ಏನೋ ಅಕ್ಷರ ಬರ್ದಂಗ್ ಬರ್ದೈತೆ, ಯಾವ ಅಕ್ಷರ ಅಂತ ಗೊತ್ತಾಯ್ತಲ್ಲ.
<laughs> ಎಲ್ಲಿ ಕುಚ್ಚುತ್ತೀಯಾ? ಇರು ಇರು, ಒಂದ್ ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಡೋಣ. ಬೊಂಬಟಾಗಿರುತ್ತೆ ಬಿಸಿ ಬಿಸಿ.
ಬಾಂಬಾಟ್ ಭೋಜನ.
ಬಿಸಿ ಬಿಸಿ ಬಿಸಿ.
ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಕಲ್ಸ್ಬೇಡ ಕಲ್ಸ್ಬೇಡ ಇದು.
ಅಯ್ಯೋ.
ನೋಡಿ ಹೆಂಗ್ ಕರಗ್ತೈತೆ.
ಹ್ಞೂ, ಇವಾಗ ನೀಟಾಗಿ ಮಿಕ್ಸ್ ಅಪ್ ಮಾಡೋಣ ಪೀಸ್ ಪಲಾವ್.
ಏಯ್ ಏಯ್.
ಹಾಟ್ ಬಾಕ್ಸ್ ಹಾಕಿಕ್ಬೇಕು ಅಪ್ಪಂಗೆ.
ಬಾಸುಮತಿ ರೈಸ್ ತರ ಬಂದೈತೆ.
ಕೈ ಮೇಲೆ.
ಹುಷಾರು.
ಅಪ್ಪಂಗೆ ಫೋನ್ ಮಾಡಿ ಎಲ್ಲಿ ಬರ್ತಾ. ಸೊ ಇವಾಗ ಹಾಟ್ ಬಾಕ್ಸ್ ಹಾಕಿಟ್ಕೊಡ್ತೀನಿ ನಮ್ಮ ಮನೆಯವ್ರಿಗೆ. ಬಿಸಿ ಬಿಸಿ ಇರಬೇಕು, ತಣ್ಣಗಾಗ್ಬಿಡತ್ತೆ ಅವ್ರು ಬರೋ ಅಷ್ಟರಲ್ಲಿ. ಹಾಗಾಗಿ ಹುಡುಗರ್ಗೆ ಇವಾಗ ಹಾಕೊಟ್ಬಿಡ್ತೀನಿ, ಮಕ್ಕಳು ತಿನ್ಕೋತಾರೆ. ಚಳಿ ಅಲ್ವಾ, ಬೇಗ ತಣ್ಣಗಾಗ್ಬಿಡುತ್ತೆ. ಹಾಗಾಗಿ
ಬಿಸಿ ಬಿಸಿ.
ಬಿಸಿ ಬಿಸಿ ಇರಬೇಕು, ಹಂಗಿದ್ರೆ ತಿನ್ನೋದು. ಫಸ್ಟ್ ಆಫ್ ಆಲ್ ನಮ್ಮ ಮನೆಯವ್ರು ಬಿಸಿ ಇಲ್ಲ ಅಂದರೆ ಊಟನೇ ಮಾಡಲ್ಲ. ಹಾಗಾಗಿ ಹಾಟ್ ಬಾಕ್ಸ್.
ಇನ್ನು ಅರ್ಧ ಇಲ್ಲಿ.
ಹ್ಞೂ, ಓಕೆ, ಇವಾಗ ಹಾಕೊಡ್ತೀನಿ, ತಿನ್ನೋ.